ಸ್ನೇಹಿತರೆ, ಮದುವೆ ಸಂಭ್ರಮ ಇನ್ನೂ ಮುಗಿದಿಲ್ಲ. ಅಷ್ಟರಲ್ಲೇ ಇದೀಗ ನಟಿ ಸೋನಲ್, ನಟ ತರುಣ್ ಸುಧೀರ್ ಅವರ ಹೆಂಡತಿ ನಟಿ ಸೋನಲ್ ಗರ್ಭಿಣಿ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಏನಾಯ್ತು? ನಿಜಕ್ಕೂ ಗರ್ಭಿಣಿನ? ಮದುವೆಯಾಗಿ ತಿಂಗಳು ಕೂಡ ಕಳೆದಿಲ್ಲ. ಏನಿದು ಸುದ್ದಿ? ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಈ ಜೋಡಿಗೆ ಹರಸಿ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಸದ್ಯ ಸುದ್ದಿಯಲ್ಲಿರುವ ಸ್ಯಾಂಡಲ್ವುಡ್ ಜನಪ್ರಿಯ ಜೋಡಿ ಅಂದ್ರೆ ಅದು ತರುಣ್ ಸುಧೀರ್ ಮತ್ತು ಸೋನಲ್ ಮೆಂತೋರೆ. ಇತ್ತೀಚೆಗಷ್ಟೇ ಈ ಜೋಡಿ ಬಾರಿ ಅದ್ದೂರಿಯಾಗಿ ಚಿತ್ರರಂಗದ ಗಣ್ಯರ ಸಮ್ಮುಖದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ಸೋಷಿಯಲ್ ಮೀಡಿಯಾ, ಟಿವಿ ಚಾನೆಲ್ ಎಲ್ಲಾ ಕಡೆಯೂ ಈ ನವ ಜೋಡಿಗಳದ್ದೇ ಹವಾ ಜೋರಾಗಿಯೇ ಇದೆ. ತರುಣ್ ಮತ್ತು ಸೋನಲ್ ಪ್ರೀತಿ ಆರಂಭವಾದದ್ದು ಹೇಗೆ, ಇವರ ಪರಿಚಯ ಹೇಗೆ, ಹನಿಮೂನ್ ಎಲ್ಲಿ ಎಂಬ ವಿಷಯಗಳು ಸಖತ್ ಚರ್ಚೆ ನಡೆಯುತ್ತಲೇ ಇದ್ದವು. ಇನ್ನು ಹಿಂದೂ ಸಂಪ್ರದಾಯದಂತೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ಈ ಜೋಡಿ ಇದೀಗ ಮಂಗಳೂರಿನಲ್ಲಿ ಸೋನಲ್ ಮೆಂತ್ಯೋರೆ ಅವರ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಮದುವೆಯಾಗಲು ಎಲ್ಲಾ ತಯಾರಿ ನಡೆಯುತ್ತಿದ್ದು, ರೋಸ್ ಸಮಾರಂಭವು ಸೋನಲ್ ಅವರ ಕುಟುಂಬದ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆದಿದೆ. ಇದೆಲ್ಲ ಸಂಭ್ರಮಗಳ ಮಧ್ಯೆ ನಟಿ ಸೋನಲ್ ಮೆಂತ್ಯೋರೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಮದುವೆಯಾದ ಬಳಿಕ ಮೊದಲ ಬಾರಿ ತಮ್ಮ ಸಿಂಗಲ್ ಫೋಟೋ ಅಪ್ಲೋಡ್ ಮಾಡಿದ್ದಾರೆ. ನವವಧು ಸೋನಲ್ ಹೊಸ ಫೋಟೋ ನೋಡಿ ಅಭಿಮಾನಿಗಳು ಸಿಕ್ಕಾಪಟ್ಟೆ ಖುಷಿಯಾಗಿದ್ದು ಮೆಚ್ಚುಗೆಯನ್ನ ಸೂಚಿಸಿದ್ದಾರೆ. ಇನ್ನು ಸೋನಲ್ ಮೆಂತ್ಯೋರ ಗೋಲ್ಡನ್ ಬಾರ್ಡರ್ ಇರುವಂತಹ ಕಪ್ಪು ಬಣ್ಣದ ಮಾಟಿಪೋ ಸೀರೆಯನ್ನ ಉಟ್ಟಿದ್ದು, ಅದಕ್ಕೆ ಮ್ಯಾಚ್ ಆಗುವಂತ ಕಪ್ಪು ಬಳೆ ಜೊತೆಗೆ ಗೋಲ್ಡನ್ ಬಳೆ, ಕುತ್ತಿಗೆಯಲ್ಲಿ ಗೋಲ್ಡನ್ ನೆಕ್ಲೆಸ್, ಕಿವಿಯಲ್ಲಿ ಜುಮುಕಿ, ಕತ್ತಿನಲ್ಲಿ ತಾಳಿ ಇವೆಲ್ಲ ಸೇರಿ ದೇವತೆಯಂತೆ ಕಾಣಿಸುತ್ತಿದ್ದಾರೆ ಸೋನಲ್. ಇನ್ನು ಮದುವೆಯಾದ ನಂತರ ಮುಖದಲ್ಲಿ ಎಕ್ಸ್ಟ್ರಾ ಗ್ಲೋ ಬಂದಿದೆ, ಮಂಗಳೂರು ಬ್ಯೂಟಿ ತುಂಬಾನೇ ಸುಂದರವಾಗಿ ಕಾಣಿಸ್ತಿದ್ದೀರಿ, ಗೊಂಬೆ, ಬ್ಯೂಟಿಫುಲ್, ಸ್ಯಾಂಡಲ್ವುಡ್ ಬ್ಯೂಟಿ ಎಂದೆಲ್ಲ ಕಮೆಂಟ್ ಮಾಡುವ ಮೂಲಕ ಸೋನಲ್ ಮೆಂತೋರೆಗೆ ಮೆಚ್ಚುಗೆ ಸೂಚಿಸಿದ್ದಾರೆ. ಇನ್ನು ಕೆಲವರು ಪ್ರೆಗ್ನೆಂಟಾ ಅಂತಾನೂ ಕೇಳಿದ್ದು, ಫೋಟೋ ನೋಡಿದ್ರೆ ಪ್ರೆಗ್ನೆಂಟ್ ತರ ಕಾಣಿಸ್ತೀರಿ ಎಂದು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ ನೋಡಿ ನೆಟ್ಟಿಗರು ಕೋಪಗೊಂಡಿದ್ದು, ಆ ರೀತಿ ಕಮೆಂಟ್ ಮಾಡಿದವರಿಗೆ ಸರಿಯಾಗಿ ಕ್ಲಾಸ್ ಕೂಡ ತೆಗೆದುಕೊಂಡಿದ್ದಾರೆ. ಕೆಲವರು ಕಾಮೆಂಟ್ ಡಿಲೀಟ್ ಮಾಡಿದ್ರೆ ಮತ್ತೊಂದಿಷ್ಟು ಜನ ಕಾಮೆಂಟ್ಗೆ ಲೈಕ್ ಕೂಡ ಕೊಟ್ಟಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ಈ ರೀತಿ ತಪ್ಪು ತಪ್ಪು ಮಾತನಾಡುವುದು ತಪ್ಪಲ್ಲವೇ? ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.